ನಮಸ್ಕಾರ ವೀಕ್ಷಕರೇ, bhavishyavaani ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯ ಸ್ವಾಗತ. ಡಾಕ್ಟರ್ anramamurthy ಇವತ್ತು ಕೂಡ ಸ್ಟುಡಿಯೋದಲ್ಲಿದ್ದಾರೆ. ಒಂದಷ್ಟು ರಾಜಕೀಯದ ವಿಚಾರಗಳನ್ನು ಕಳೆದ ಬಾರಿ ಮೋದಿಯವ್ರ ಬಗ್ಗೆ ಕೇಳಿದರೆ, ಈ ವಾರ ಯಾರ ಬಗ್ಗೆ ಹೇಳ್ತಾರೆ, ಏನು ವಿಷಯ ಕೇಳೋಣ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್ ಸರ್, bhavishyavaani ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ ಇವತ್ತಿನ ಎಪಿಸೋಡು, ಕಳೆದ ಬಾರಿ ಮೋದಿಯವ್ರ ಬಗ್ಗೆ ಹೇಳಿದ್ರಿ, ಈಗ rahulgandhi ಏನು congress ನಾಯಕರಾಗಿ ಇವತ್ತು ಆ ಕಡೆ ಇದ್ದಾರೆ, ಪ್ರಧಾನಿ ಆಗ್ಬೋದು ಅನ್ನೋ ಎಲ್ಲ ಒಂದು ತುಂಬ ಜನಕ್ಕೆ ಅವರೇ ಪ್ರಧಾನಿ ಆಗ್ತಾರೆ ಅಂತ ಒಂದು ಆಸೆ ಕೂಡ ಇದೆ, ಒಂದಷ್ಟು ಗೊಂದಲಗಳಿದ್ದಾವೆ.
ನಮಸ್ಕಾರ. ಹೌದು.
ಏನಾಗ್ಬೋದು ಸರ್?
rahulgandhi ಬಗ್ಗೆ ತಿಳ್ಕೊಬೇಕು ಅಂತಂದರೆ ಅವರ ಜಾತಕ ನೋಡಬೇಕು. ಅವರೊಂದು ಡೇಟ್ ಆಫ್ ಬರ್ತು, ಅವ್ರದ್ದು ಪ್ಲೇಸ್ ಆಫ್ ಬರ್ತ್ ಬಂದು ಡೆಲ್ಲಿ. ಅವ್ರ ಡೇಟ್ ಆಫ್ ಬರ್ತ್ ಬಂದು 18 June 1970 at 9:52 PM ಅಂತ. ಬರ್ತ್ ಪ್ಲೇಸ್ ಬಂದು ಡೆಲ್ಲಿ. ಅವರು ಬಂದು ವೃಶ್ಚಿಕ ರಾಶಿ, ಲಗ್ನ ಬಂದು ಮಕರ ಲಗ್ನ. ಲಗ್ನದಿಂದ ಎರಡನೇ ಮನೆಯಲ್ಲಿ ರಾಹು ಇದ್ದಾನೆ. ಲಗ್ನದಿಂದ ಫೋರ್ತ್ ಹೌಸಲ್ಲಿ ಶನಿ ಇದ್ದಾನೆ. ಆಮೇಲೆ ಫಿಫ್ತ್ ಹೌಸಲ್ಲಿ ಬುಧ ಇದ್ದಾನೆ. ಸೆವೆಂತ್ ಹೌಸಲ್ಲಿ ಶುಕ್ರ ಇದ್ದಾನೆ. ಸಿಕ್ಸ್ತ್ ಹೌಸಲ್ಲಿ ಕುಜ ಮತ್ತು ರವಿ ಇದ್ದಾನೆ. ಏಯ್ತ್ ಹೌಸಲ್ಲಿ ಕೇತು ಇದ್ದಾನೆ. ಮತ್ತು 11ನೇ ಮನೆಯಲ್ಲಿ ಗುರು ಇದ್ದಾನೆ. ಸೊ ಇವ್ರದ್ದು ರಾಜಕೀಯ ಭವಿಷ್ಯದ ಬಗ್ಗೆ ಹೇಳಬೇಕು ಅಂತಂದರೆ, by birth is very brilliant person. ಇದು ತೋರಿಸ್ಕೊಳಲ್ಲ, ಯಾರಿಗೂ ಅಷ್ಟು ಗೊತ್ತಾಗಲ್ಲ. ಭಾಳ ಬ್ರಿಲಿಯಂಟ್ ಇದ್ದಾರೆ, ಸ್ವಲ್ಪ ಒಳ್ಳೊಳ್ಳೆ ಐಡಿಯಾಸ್ ಇದೆ, ಕೆಲವು ಶಾರ್ಟ್ಕಟ್ ಮೆಥಡ್ಸ್ ಎಲ್ಲ ಇದೆ, ಭಾಳ ಭಾಳ ಆ್ಯಕ್ಟಿವ್ ಇದ್ದಾರೆ, ಅದನ್ನು ತೋರಿಸ್ಕೊಳಲ್ಲ. ಬಟ್ ಇವ್ರ ಬಗ್ಗೆ ನಿಮ್ಮ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಇವರು ಇದರಲ್ಲಿ ರಾಜಕೀಯದಲ್ಲಿ ಪ್ರಧಾನಿ ಆಗ್ತಾರಾ ಅಂತ ಅನ್ನೋದು ನಿಮ್ಮ ಪ್ರಶ್ನೆ. ಸೊ ಹೇಳಬೇಕು ಅಂತಂದರೆ, ಇವರ ಜಾತಕದಲ್ಲಿ ಪ್ರಧಾನಿ ಆಗೋದಕ್ಕೆ ಅಂಥ ವಿಶೇಷವಾದ ಯೋಗಗಳು ನನಗೆ ಕಾಣಿಸ್ತಾ ಇಲ್ಲ. ಏಕೆಂದರೆ ಒಬ್ಬ ಪ್ರಧಾನಿ ಆಗಬೇಕು ಅಂತಂದರೆ ಜಾತಕದಲ್ಲಿ ವಿಶೇಷವಾದಂಥ ಯೋಗಗಳು ಇರಬೇಕು. ಅಕಸ್ಮಾತ್ ಪ್ರಧಾನಿ ಆದರೆ ಅದೊಂದು ಚಾನ್ಸ್ ಅಷ್ಟೇ, ಅದು ಒಂದು ಚಾನ್ಸ್ ಅಂತ ಹೇಳ್ಬೋದು. ಪ್ರಧಾನಿ ಆದರೆ rahulgandhi ಅವರು ಪ್ರಧಾನಿ ಆದರೆ ಅದು it's only A chance ಅಂತ ಹೇಳ್ಬೋದು. ಏಕೆಂದರೆ ಕೆಲವು ಜಾತಕಗಳಲ್ಲಿ ವಿಶೇಷವಾಗಿ ನಾವು ಪರ್ಫೆಕ್ಟಾಗಿ ಡೆಫಿನೆಟಾಗಿ ಹೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ, ಇವರು ಪ್ರಧಾನಿ ಆಗೇ ಆಗ್ತಾರೆ ಅಂತ. ಅಂಥ ಒಂದು ಹುದ್ದೆಗೆ ಬರ್ತಾ ಇರೋದು ವಿಶೇಷವಾದ ಯೋಗಗಳು ಕಾಣಿಸ್ತಾ ಇರುತ್ತೆ, ಅಂಥ ವಿಶೇಷವಾದ ಯೋಗಗಳು ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಒಂದೇನು ಅಂತಂದರೆ, ಇವರಿಗೆ ಐಡಿಯಾಸ್ ಚೆನ್ನಾಗಿದೆ, ಬಟ್ ಏನಂತಂದರೆ ಕೆಲವು ಇಂಪ್ಲಿಮೆಂಟೇಷನ್ಲಿ ಸ್ವಲ್ಪ ವೀಕ್ ಇರ್ತಾರೆ ಕೆಲವು ವಿಷಯಗಳಲ್ಲಿ. ಬಟ್ ಆದರೆ ಬ್ರಿಲಿಯಂಟ್ ಮ್ಯಾನ್, ಬ್ರಿಲಿಯಂಟ್ ಪರ್ಸನ್. ಇವ್ರಿಗೆ ಏನಪ್ಪ ಅಂತಂದರೆ, ಮೇಯ್ನ್ ಇವ್ರಿಗೆ ಪ್ರಾಪರ್ಟಿ ಮ್ಯಾಟರ್ಸು, ಫೈನಾನ್ಷಿಯಲ್ ಮ್ಯಾಟರ್ಸು ಇದು ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಆಗಿರುತ್ತೆ. ಇದೇ ಇವ್ರು ಸಫರ್ ಮಾಡಿದ ಲೈಫಲ್ಲಿ because of that. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇವ್ರಿಗೆ ಒಂದು ನೀವು ಅವತ್ತು ಕೇಳಿದ ಹಾಗೆ ಒಂದು ವಿವಾಹ ಜೀವನ ಇವರಿಗೆ ಹೇಗಿರುತ್ತೆ ಅಂತ ನೀವು ಕೇಳಿದ್ರಿ. ಅದರಲ್ಲೂ ಕೂಡ ಸಾಕಷ್ಟು ತೊಂದರೆಗಳಿದೆ. ಅಫೇರ್ಸ್ ಡೆವಲಪ್ ಆಗೋದು, ಬಿಟ್ಟು ಹೋಗ್ಬೋದು. ಬಟ್ ವಿವಾಹ ಜೀವನದಲ್ಲೂ ಕೂಡ ಅಷ್ಟೊಂದು things are not up to mark ಅಂತ ಹೇಳ್ಬೋದು. ಆಮೇಲೆ ಇವ್ರಿಗೆ ಇನ್ನೊಂದು ಏನಿದೆ ಅಂದರೆ, ದೇವಿ ಅನುಗ್ರಹದಿಂದ ಒಳ್ಳೆಯದಾಗುತ್ತೆ. ಫರ್ಮ್ ಫೇತ್ ಇದೆ ಅವ್ರಿಗೆ, ಪಾಸಿಟಿವ್ ಥಿಂಕಿಂಗ್ ಇದೆ, ಆಪ್ಟಿಮಿಸ್ಟ್ ಇದ್ದಾರೆ ಇವರು, ಫರ್ಮ್ ಫೇತ್ ಇದೆ. ದೇವಿ ಅನುಗ್ರಹದಿಂದ ಕೆಲವೆಲ್ಲ ಇವರಿಗೆ ಆಲ್ಟ್ರ್ ಆಗುತ್ತೆ, ಕೆಲವೆಲ್ಲ ಒಳ್ಳೆಯದಾಗುತ್ತೆ. ಸಕಾಲದಲ್ಲಿ ದೇವಿ ಪ್ರಾರ್ಥನೆ ಮಾಡಬೇಕು, ದೇವಿ ಪ್ರಾರ್ಥನೆಯಿಂದ ಒಳ್ಳೆಯದಾಗುತ್ತೆ ಅಂತ ಒಂದು ಕ್ಲಾಸ್ ಇದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಕೆಲವು ಮೈನಸ್ ಪಾಯಿಂಟ್ಸ್ ಹೇಳಬೇಕು ಅಂತಂದರೆ, ಇವರಿಗೆ ವೆಹಿಕಲ್ಸ್ ವಿಷಯದಲ್ಲಿ ತೊಂದರೆ ಇದೆ. ಕೆಲವು ನಂಬರ್ಸು ಸಜೆಸ್ಟ್ ಮಾಡಿದ್ರೆ ಇವರು ಆ ನಂಬರ್ಸ್ ಮಾತ್ರ ವೆಹಿಕಲ್ಸ್ ತೊಗೊಳ್ಬೇಕು. There is a possibility of meeting with vehicle accidents ಅಂತ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ವೆಹಿಕಲ್ ಆಕ್ಸಿಡೆಂಟ್ಸ್ ಆಗುವಂಥ ಯೋಗ ಇದೆ ಅವ್ರಿಗೆ. ಸೊ ಹಾಗಾಗಿ ಒಂದು ಇವರಿಗೆ ದೇವಿ ಅನುಗ್ರಹದಿಂದ ದೇವಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಚತುರ್ಥದಲ್ಲಿ ಶನಿ ನೀಚನಾಗಿ ಕೂತ್ಕೊಂಡಿದ್ದಾನೆ. ಮತ್ತು ವೆಹಿಕಲ್ಸ್ ಸಂಬಂಧಪಟ್ಟಾಗೆ ಮತ್ತು ಆಕ್ಸಿಡೆಂಟ್ ಸಂಬಂಧಪಟ್ಟಾಗೆ ಕೆಲವು ಬ್ಯಾಡ್ ಕಾಂಬಿನೇಷನ್ಸ್ ಇದೆ. ಹಾಗಾಗಿ ಇವ್ರಿಗೇನು ಹೇಳ್ಬೋದು ಅಂದರೆ, ಅಪಮೃತ್ಯು ಭಯ ಅನ್ನೋದಿದೆ ಅವ್ರಿಗೆ. ಅಪಮೃತ್ಯು ಭಯ ಅನ್ನೋದು ಕಾಡುತ್ತೆ ಅವ್ರಿಗೆ. ಸೊ ಅದ್ರ ಬಗ್ಗೆ ನಿಗಾ ವಹಿಸಬೇಕು. ದೇವಿ ಅನುಗ್ರಹದಿಂದ ಅವರು ಪಾರಾಗಬಹುದು ಅಂತ ನಾವು ಒಂದು ವಿಶ್ವಾಸ ಇಟ್ಕೋಬೋದು.
ಅಂದರೆ ಒಂದು ಚಾನ್ಸ್ ಆಗ್ಬೋದು ದೇವಿ ಅನುಗ್ರಹದಿಂದ ಅಂತ ಹೇಳ್ತೀರಾ?
ಅಲ್ಲ, ದೇವಿ ಅನುಗ್ರಹ ಒದಗಬೇಕು, ಅದು ಒಂದು ಚಾನ್ಸ್ ಅಷ್ಟೇ. ಯಾಕೆಂದರೆ ಇವ್ರಿಗೆ ಸ್ಪಷ್ಟವಾಗಿ ಏನು ಜಾತಕ ಏನು ಹೇಳುತ್ತೆ ಅಂತಂದರೆ, ಒಂದು ಪ್ರಧಾನಮಂತ್ರಿ ಆಗಬೇಕು, ಒಂದು ಪ್ರಧಾನಮಂತ್ರಿ ಹುದ್ದೆಗೆ ಏರಬೇಕು ಅಂತಂದರೆ ಅದಕ್ಕೆ ವಿಶೇಷವಾದಂಥ ಯೋಗಗಳಿರ್ತವೆ.
ಕಾಂಬಿನೇಷನ್
ಯಾಕೆಂದರೆ ವಿಶೇಷವಾದ ಯೋಗಗಳು ಜಾತಕದಲ್ಲಿ ಇದ್ದಾಗ ಮಾತ್ರ. ಯಾಕೆಂದರೆ ನಾವು ಸಾಕಷ್ಟು ಪ್ರೈಮ್ ಮಿನಿಸ್ಟರ್ಸು, ಚೀಫ್ ಮಿನಿಸ್ಟರು ಜಾತಕಗಳು ನೋಡಿರ್ತೀವಲ್ಲ, ಅಲ್ಲಿ ಎಲ್ಲ ಕಾಮನ್ನಾಗಿ ಅಂಥ ಒಂದು ಪ್ರಾಮಿನೆಂಟ್ ರಾಜಯೋಗ ಕಾಣುತ್ತೆ ನಮಗೆ. ಅಂಥ ಒಂದು ಪ್ರಾಮಿನೆಂಟ್ ರಾಜಯೋಗ ನನಗೆ ಕಾಣ್ತಾ ಇಲ್ಲ. ಬಟ್ ಏನೋ ಒಂದು ದೇವಿ ಅನುಗ್ರಹದಿಂದ ಒಂದು ಚಾನ್ಸ್ ಅಂತ ಹೇಳ್ಬೋದು ಅಕಸ್ಮಾತ್.
ಅಥವಾ ಈ ಲೆಗೆಸಿ, ಅವ್ರ ಲೆಗೆಸಿ ಒಂದು ಕಂಟಿನ್ಯೂ ಮಾಡೋಕೆ ಅಥವಾ ಅವ್ರ ಸಹೋದರಿ ಆ ಥರ ಏನಾದ್ರು ಪ್ಲ್ಯಾನ್ ಇದೆಯಾ, ಬರ್ಬೋದಾ ಏನಾದರೂ?
ಅವ್ರ ಸಹೋದರಿ ಜಾತಕದಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಸಹೋದರಿ ಜಾತಕ ಎಲ್ಲ ಅವಕಾಶಗಳು ಇದೆ, ಅವರಲ್ಲಿ ಇನಿಷಿಯೇಟಿವ್ ಇಲ್ಲ ಅನ್ಸುತ್ತೆ ಅಷ್ಟೇ. ಬಟ್ ಎಲ್ಲ ಅವಕಾಶಗಳು, she is the deserving person. ಇದು ಪ್ರಿಯಾಂಕಾ ಗಾಂಧಿಗೆ ಜಾತಕದಲ್ಲಿ ಇನ್ನೂ ಒಂದು 5-6 ವರ್ಷ, ಇವಾಗ MP election contest ಮಾಡಿದರೆ ಖಂಡಿತವಾಗಿ she would have won.
ಹ್ಞೂ
ಅವ್ರಿಗೆ ನಡೀತಾ ಇರೋ ದಶೆ ಚೆನ್ನಾಗಿದೆ. ಅವರು she is deserving person, face value ಇದೆ ಅವ್ರಿಗೆ, ಫೇಸ್ ವ್ಯಾಲ್ಯೂ ಇದೆ.
ಹ್ಞೂ
ಈಗ ಕಂಟೆಸ್ಟ್ ಮಾಡಿದ್ರೆ ಅಂದರೆ definitely 100% she would have won. Contest ಅವರಲ್ಲಿ ಇನಿಷಿಯೇಟಿವ್ ಕಡಿಮೆ, ಯಾವುದೋ ಒಂದು ಇದು ಸ್ವಲ್ಪ ಹೆಸಿಟೇಷನ್ ಇದೆ. Otherwise she is good. Grand mother ಇದ್ದಂಗೆ ಇಂದಿರಾ ಗಾಂಧಿ ಸ್ವಲ್ಪ ಫೇಸ್ ಕಟ್ ಕಾಣುತ್ತೆ, ಅಷ್ಟೇ ಧೈರ್ಯ, ಅಷ್ಟೇ ಒಂದು will power ಇದೆ ಅವ್ರಿಗೆ. ಆದರೆ ಅವ್ರಿಗೆ ಇನಿಷಿಯೇಟಿವ್ ತೊಗೊಳ್ಬೇಕು, ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಇವಾಗ ಎಲೆಕ್ಷನ್ ನಿಂತಿದ್ರೆ ಖಂಡಿತವಾಗಿ ಜಯ ಆಗ್ತಾಯಿತ್ತು. ಅವ್ರಿಗೆ ಯಾರಾದರೂ ಅಡ್ವೈಸ್ ಮಾಡಬೇಕು. ಅಡ್ವೈಸ್ ಮಾಡಿದ್ರೆ ಅವ್ರಿಗೊಂದು 100% ವಿಲ್ಲಿಂಗ್ನೆಸ್ ಇದ್ದು ಅವರು ಕಂಟೆಸ್ಟ್ ಮಾಡಿದ್ರೆ ಅಂದರೆ ಖಂಡಿತವಾಗಿ ವಿನ್ನಿಂಗ್ ಚಾನ್ಸಸ್ 100% ಇದೆ.
ಓಕೆ ಸರ್, ಯಾಕೆ ಒಂದು ಕುತೂಹಲ ಇತ್ತು, ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಿ. ನಮ್ಮೆಲ್ಲ ಪ್ರೇಕ್ಷಕರ ಪರವಾಗಿ ನಿಮಗೆ ಧನ್ಯವಾದ ತಿಳಿಸ್ತೀನಿ ಸರ್.
ನಮಸ್ಕಾರ.
ನಮಸ್ಕಾರ.